ಆದರ್ಶ ಗ್ರಾಮ ಭಾರತದ ಆತ್ಮವೇ ಹಳ್ಳಿಗಳು ಅಂದಿದ್ರು ಮಹಾತ್ಮ ಗಾಂಧೀಜಿಯವರು. ಹಳ್ಳಿಗಳ ಅಭಿವೃದ್ಧಿಯೇ ಭಾರತದ ಅಭಿವೃದ್ಧಿ ಅಂದವರು ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿಯವರು. ಹೀಗಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿ ಆದರ್ಶ ಗ್ರಾಮ ಅನ್ನೋ ಮಹತ್ವಾಕಾಂಕ್ಷಿ ಯೋಜನೆ ಜಾರಿಗೆ ತಂದರು. ಪ್ರತಿಯೊಬ್ಬ ಸಂಸದರು ಒಂದೊಂದು ಗ್ರಾಮವನ್ನು ದತ್ತು ಸ್ವೀಕರಿಸಿ ಆ ಗ್ರಾಮದ ಸರ್ವಾಂಗೀಣ ಅಭಿವೃದ್ಧಿ ಮಾಡಬೇಕು ಅನ್ನೋದು ಯೋಜನೆಯ ಸದುದ್ದೇಶ. ಮೋದಿಜಿಯವರ ಮಾರ್ಗದರ್ಶನದಲ್ಲಿ Bengaluru Central ಲೋಕಸಭಾ ಕ್ಷೇತ್ರದ ಸಂಸದರಾದಂತಹ PC Mohan ದತ್ತು ಸ್ವೀಕರಿಸಿದ ಗ್ರಾಮವೇ ಬೆಂಗಳೂರು ಪೂರ್ವ ತಾಲೂಕಿನ ಕಣ್ಣೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಯರಪ್ಪನಹಳ್ಳಿ ಗ್ರಾಮ. ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ. ಶುದ್ಧ ನೀರು ಮಾನವನ ಬದುಕಿನ ಅತಿ ಅವಶ್ಯಕತೆಗಳಲ್ಲೊಂದು. ಇಂತಹ ಅವಶ್ಯಕತೆಯನ್ನು ಪೂರೈಸಿ ಯರಪ್ಪನಹಳ್ಳಿ ಗ್ರಾಮದ ಪ್ರತಿ ಮನೆಗೂ ಶುದ್ಧ ನೀರು ಒದಗಿಸುವ ಯೋಜನೆಗೆ ಮುನ್ನುಡಿ ಬರೆದ್ರು ಸಂಸದ PC Mohan ರವರು. ಅತ್ಯಾಧುನಿಕ ತಂತ್ರಜ್ಞಾನದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಯರಪ್ಪನಹಳ್ಳಿಯಲ್ಲಿ ಸ್ಥಾಪಿಸಿದ್ದಾರೆ. ಈ ಮೂಲಕ ಗ್ರಾಮದ ಪ್ರತಿ ಮನೆಗೂ ಶುದ್ಧ ಕುಡಿಯುವ ನೀರು ತಲುಪುತ್ತಿದೆ. ಅತ್ಯಾಧುನಿಕ ಓವರ್ಹೆಡ್ ಟ್ಯಾಂಕ್ ನಿರ್ಮಾಣ. ಇನ್ನು ಗ್ರಾಮದಲ್ಲಿ ನೀರಿನ ಕೊರತೆ ಬಾರದಂತೆ ಎಚ್ಚರ ವಹಿಸಿದ ಸಂಸದರು ತಮ್ಮ ಅನುದಾನದ ಮೂಲಕ ಇಲ್ಲಿ ಬೃಹತ್ ಸಾಮರ್ಥ್ಯದ ಆಧುನಿಕವಾದ ಓವರ್ಹೆಡ್ ಟ್ಯಾಂಕರ್ ನಿರ್ಮಾಣ ಮಾಡಿಸಿದ್ದಾರೆ. ಸ್ವಚ್ಛತೆ, ನೈರ್ಮಲೀಕರಣವೇ ಆರೋಗ್ಯದ ಹೆಬ್ಬಾಗಿಲು. ಅದಕ್ಕಾಗಿ ಯರಪ್ಪನಹಳ್ಳಿಯಲ್ಲಿ ಸಂಸದ PC Mohan ತಮ್ಮ ಅನುದಾನದ ಮೂಲಕ ಸಾರ್ವಜನಿಕ ಶೌಚಾಲಯ ನಿರ್ಮಿಸಿದ್ದಾರೆ. ಮೋದಿಯವರ ಕನಸಾದ ಸ್ವಚ್ಛ ಭಾರತವನ್ನು ನನಸಾಗಿಸುವಲ್ಲಿ ಶ್ರಮಿಸಿದ್ದಾರೆ. ಯರಪ್ಪನಹಳ್ಳಿ ಗ್ರಾಮ ಸರ್ವ ಜನಾಂಗದ ಶಾಂತಿಯ ತೋಟ. ಎಲ್ಲ ವರ್ಗಗಳ ಅಭಿವೃದ್ಧಿಯ ನಿಟ್ಟಿನಲ್ಲಿ ಸಂಸದರಾದಂತಹ PC Mohan ರವರು ಇಲ್ಲಿ ನಿರ್ಮಾಣ ಮಾಡಿಸಿದ್ದೇ ಸಮುದಾಯ ಭವನ. ಎಲ್ಲ ಸೌಕರ್ಯಗಳನ್ನು ಒಳಗೊಂಡ ಈ ಸಮುದಾಯ ಭವನ ಯರಪ್ಪನಹಳ್ಳಿ ಗ್ರಾಮದ ಶೋಭೆ ಹೆಚ್ಚಿಸಿದೆ. ಇನ್ನು ಯರಪ್ಪನಹಳ್ಳಿಯಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಾಗಿಯೇ ಎದ್ದು ನಿಂತಿದ್ದು ರಂಗಮಂದಿರ. ರಂಗ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಈ ರಂಗಮಂದಿರ ನಿರ್ಮಾಣವಾಗಿದ್ದು, ಹೀಗೆ ಸಂಸದರ ಆದರ್ಶ ಗ್ರಾಮ ಯೋಜನೆಯ ಮೂಲಕ ಯರಪ್ಪನಹಳ್ಳಿ ಗ್ರಾಮವನ್ನು ದತ್ತು ಸ್ವೀಕರಿಸಿದ ಸಂಸದ PC Mohan ಹೆಸರಿಗೆ ತಕ್ಕಂತೆ ಯರಪ್ಪನಹಳ್ಳಿ ಇತರೆ ಗ್ರಾಮಗಳಿಗೆ ಆದರ್ಶವಾಗುವಂತೆಯೇ ಸರ್ವತೋಮುಖ ಅಭಿವೃದ್ಧಿಗೊಳಿಸಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಆಶಯ ಈಡೇರಿಸಿದ್ದಾರೆ.
उनके हिस्से का काम। हर घर मोदी, घर घर मोदी, हर घर मोदी, घर घर मोदी, हर घर मोदी, घर घर मोदी, हर घर मोदी।
ಫಿರ್ ಸೆ ಮೋದಿ, ಮತ್ತೊಮ್ಮೆ PC Mohan.